Hi friends, welcome to S L truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವಾಗ ನಾನು ಎಲ್ಲಿದ್ದೀನಪ್ಪ ಅಂದರೆ ಇದು ಕುಣಿಗಲ್ಲು. ಕುಣಿಗಲಲ್ಲಿ ಹೋಗ್ತಾ ಇದ್ದೀನಿ ಬೈಪಾಸಲ್ಲಿ. ಲೋಡ್ ಬಂದ್ಬಿಟ್ಟು ಈ ಸಲ ಮಣಿಪಾಲು, ಮಣಿಪಾಲ್ ಬಿಟ್ಟು ಮುಂದೆ ಹತ್ತು ಕಿಲೋಮೀಟ್ರ್ ಹಿರಿಯಡ್ಕ ಅಂತೇಳಿ ಕೆ ಇದು ತುಂಬಿದ್ದೀನಿ paper reel. Last time Manipal ತುಂಬಿದ್ದೆ, ಅದೇ ಪೇಪರ್ ರೀಲು ಈ ಸಲ ಹಿರಿಯಡ್ಕಾಗ ಲೋಡ್ ಆಗಿರೋದು. ಬನ್ನಿ, ಬೆಳಗ್ಗೆನೇ ಲೋಡ್ಗೆ ಹೋದೆ, ಅಲ್ಲಿ ಹೋದ ಹೋದಂಗೆ ಲೋಡು ಆಯಿತು. ಲೋಡ್ ಮಾಡ್ಕೊಂಡು ಬಂದೆ. ಬಂದು ಒಂದು ಒಂದು ಜೊತೆ ಟಯರು ರೀಬೋಲ್ಟಿಗೆ ಕೊಡಬೇಕಾಯ್ತು ನಾವು ಈ ಟ್ರಿಪ್ಪು. ಅಂದರೆ ಪೂರ್ತಿ ಫ್ಲಾಟಾಗಿತ್ತು, ರೀಬೋಲ್ಟ್ ಕೊಡೋಣ ಅಂತೇಳಿ ರೀಬೋಲ್ಟ್ ಬಿಚ್ಚಿಕೊಟ್ಟು ಬಿಚ್ಕೊಟ್ಟು ಬರ್ತಾಯಿದ್ದೀನಿ. ಈ ಟ್ರಿಪ್ ಹೋಗಿ ಬಂದರೆ ನೆಕ್ಸ್ಟ್ ಟ್ರಿಪ್ಪಲ್ಲಿ ರಿಬೋಲ್ಟ್ ಮಾಡಿ ಕೇಳಿರ್ತಾರೆ. ನೆಕ್ಸ್ಟ್ ಟ್ರಿಪ್ ಬಂದು ಫಿಟ್ ಮಾಡ್ಕೋಬೇಕು. ರೀಬೋಲ್ಟು ಟೈರ್ ಬಗ್ಗೆ ಸುಮಾರು ಜನ ಪ್ರಶ್ನೆ ಕೇಳಿದ್ರಿ. ನೋಡೋಣ, ಮುಂದಿನ ಟ್ರಿಪ್ಪಲ್ಲಿ ಟೈರ್ ಫಿಟ್ ಮಾಡ್ಕೋತೀನಲ್ಲ, ಫಿಟ್ ಮಾಡಿದಾಗ ತೋರಿಸ್ತೀನಿ ಹೆಂಗೆ ರಿಬೋಲ್ಟ್ ಟೈರು ಏನು ಎತ್ತ ಅಂತೇಳಿ ಮುಂದಿನ ಟ್ರಿಪ್ಪಲ್ಲಿ ಹೇಳ್ತೀನಿ. ಬನ್ನಿ, ಇವಾಗ ಕುಣಿಗಾಲು ಬೈಪಾಸ್, ಕುಣಿಗಾಲ್ ಬೈಪಾಸ್ ಅಂದರೆ ಬೆಂಗಳೂರಲ್ಲ, ನೆಲಮಂಗ್ಲ ಅಲ್ಲ, ಕುಣಿಗಾಲಾಗೆ ಬೈಪಾಸ್ ಐತಲ್ಲ, ಆ ಬೈಪಾಸಲ್ಲಿದ್ದೀನಿ. ಸೂರ್ಯ ನೋಡಿ ಮುಳುಗ್ತಾ ಇರೋದು, ಸಂಜೆ ಟೈಮು ಆರು ಗಂಟೆ. ಸೂರ್ಯ ಅಲ್ಲಿ ಮುಂದೆ ಕಾಣ್ತಾ ಇರ್ಬೋದು ನಿಮಗೆ. ಒಳ್ಳೆ ಒಂದು ಚುಕ್ಕಿ ಕಂಡಂಗೆ ಕಾಣ್ತೈತೆ ನೋಡಿ ಕೆಂಪಗೆ. ಇವ್ರು ಯಾರು ಗಾಡಿ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಓಡಿಸ್ತಾರೆ, ದಾರಿನೇ ಬಿಡಲ್ಲ ಅಂತಾರೆ. ಕೆಲವೊಬ್ರು ಹಿಂಗೆ ಆ ಕಡೆ ಒಬ್ರು ಈ ಕಡೆ ಒಬ್ಬರು ಒಂದೇ ಲೆವೆಲಾಗಿ ಹಿಡ್ಕೊಂಡು ಹೋಯ್ತಾ ಇರ್ತಾರೆ. ಬೇರೊಬ್ಬರು ಹೋಗಂಗೂ ಇಲ್ಲ, ಅವರು ಹೋಗಲ್ಲ, ಹೋಗೋರ್ಗೂ ದಾರಿ ಬಿಡಲ್ಲ. ನೋಡಿ ಈ ಥರ ಮಾಡ್ತಿರ್ತಾರೆ ನೋಡಿ, ನಮಗೂ ಹೋಗಿ ದಾರಿನೇ ಬಿಡಲ್ಲ ಅಂತಾರೆ. ಈಗ ಆರು ನೋಡಿದ್ಮೇಲೆ ಇವಾಗ ಬಿಡ್ತಾರೆ. ಬನ್ನಿ, ಹೆಂಗೋ ಕುಣಿಗಲ್ ಬಿಟ್ಟಿದ್ದೀವಿ, ಮುಂದೆ ಆರಾಮಾಗಿ ನೋಡ್ತಾ ಹೋಗೋಣ. ಆಮೇಲೆ ನಿನ್ನೆ ಮೊನ್ನೆ ಎಲ್ಲ ಒಂದು ಮೂರು ನಾಲ್ಕು ದಿವಸ ಐದು ದಿವಸ ಸ್ಟ್ರೈಕ್ ಅಂತ ಹೇಳಿ ಗಾಡಿ ನಿಲ್ಲಿಸಿದ್ವಿ. ಈಗ ಸ್ಟ್ರೈಕ್ ಮುಗಿಸ್ಕೊಂಡು ಹೊಲ್ಟಿದ್ದೀವಿ. ಫಸ್ಟ್ನೇ ಟ್ರಿಪ್ಪು ಸ್ಟ್ರೈಕ್ ಮುಗಿಸ್ಕೊಂಡು ಈ ಕಡೆ ಮಂಗ್ಳೂರು ಕಡೆ. ಸ ಸ್ಟ್ರೈಕ್ ಬಗ್ಗೆ ಅಂತೂ ಹೇಳ್ಕೊಳ್ಳೋಂಗಿಲ್ಲ, ಕೇಳ್ಕೊಳ್ಳೋಂಗಿಲ್ಲ, ಬಿಡೋಂಗೂ ಇಲ್ಲ. ಅದ್ರ ಬಗ್ಗೆ ಅಂತೂ ತಿಳ್ಸೋಕ್ಕೂ ಬೇಜಾರು. ಸುಮ್ಮನೆ ಗಾಡಿ ನಿಲ್ಸ್ಕೊಂಡಿದ್ದಾಯಿತು ಐದು ದಿನ. ಕೆಲವೊಬ್ರು ನಿಲ್ಸ್ಕೊಂಡ್ರು, ಕೆಲವೊಬ್ಬರು ಓಡಿಸಿರು. ಈಗ ನಿಲ್ಸ್ಕೊಂಡು ನಾವೇ ದಡ್ರಾದ್ವಿ. ನಮ್ಮ ಓನರ್ಗಳು ಓನರ್ ಹತ್ರ ಎಲ್ಲ ಬೈಸ್ಕೊಂಡು ಲಾಸ್ಟಿಗೆ ಐದು ದಿನ ಗಾಡಿ ತಗೊಂಡು ಹೊಲ್ಟಿದ್ದೀವಿ. ಬನ್ನಿ, ಹಾಗೆ ನೋಡ್ತಾ ಹೋಗೋಣ. ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಟೈಮು ಅವ್ರವ್ರು ಇದ್ದಂಗೆ. ಈ ಕಾನೂನು ಜಾರಿ ಬಂದಾಗ ಆವಾಗ ಗೊತ್ತಾಗುತ್ತೆ. ಅಲ್ಲಿವರೆಗೂ ಅಲ್ಲಿವರೆಗೂ ಕೆಲವೊಬ್ರಿಗೆ ಏನು ಗೊತ್ತಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಓಡಿಸ್ದವ್ರಿಗೆಲ್ಲ, ಗಾಡಿ ಓಡಿಸೋರ್ಗೆಲ್ಲ ಆವಾಗ ಗೊತ್ತಾಗುತ್ತೆ. ಈಗೇನು ಮಾಡೋಕ್ಕಾಗಲ್ಲ, ನಮ್ಮ ಪಾಟಿಗೆ ನಮ್ಮ ದಾರಿ ನೋಡ್ಕೊಂಡು ಹೋಗೋಣ. ಈಗ ಸದ್ಯಕ್ಕೆ ನಮ್ಮ ದಾರಿ ನಮ್ಮ ಕಡೆ.
ಹಾಯ್ ಸ್ನೇಹಿತರೆ, ಇವಾಗ ನೋಡಿ ಎಲ್ಲಿದ್ದೀನಂದರೆ ಘಾಟ್ ಇಳಿಸಿ ಇದರಲ್ಲಿ ಅಡ್ಡೋಳೆ ಹತ್ರ ನಿಲ್ಸ್ಕೊಂಡು ಮಲಗಿದ್ದೆ ಒಂದು ಎರಡು ಅವರು. ಟೈಮ್ ಬಂದ್ಬಿಟ್ಟು ಇವಾಗ ಕರೆಕ್ಟಾಗಿ ಎರಡು ಗಂಟೆ ಹನ್ನೊಂದು ಮುಕ್ಕಾಲ್ಗೇನೋ ಇಲ್ಲಿ ಬಂದೆ ನಾನು. ಇಲ್ಲಿ ಬರ್ಬೇಕಾರೆ ಏನು ಮಾಡೋದು, ಟಯರೆಲ್ಲ ಸ್ವಲ್ಪ ಘಾಟ್ ಇಳಿಸ್ಕೊ ಬಂದಲ್ಲ, ಸ್ವಲ್ಪ ಲೈಟಾಗಿ ಬಿಸಿಯಾಗಿದ್ದು, ಆರಾಮಾಗಿ ಹೋಗೋಣ ಟೈಮ್ ಅಂತೇಳಿ ನಿಲ್ಸಿ ಮಲಗಿದ್ದೆ. ಇವಾಗ ಎರಡು ಗಂಟೆ ಟೈಮು, ಇವಾಗ ಎದ್ದು ಬಿಡ್ತಾಯಿದ್ದೀನಿ. ಬನ್ನಿ ಹೋಗೋಣ. ಇನ್ನೊಂದು ಏನಪ್ಪ ಅಂದರೆ ಘಾಟ್ ಇಳಿಸ್ಬಿಟ್ಟು ಯಾವತ್ತೇ ಆಗಲಿ ಘಾಟ್ ಇಳಿಸಿ ಒಂದು ಅರ್ಧ ಗಂಟೆ ನಿಲ್ಲಿಸಿದಷ್ಟು ಮನ್ಸಿಗೆ ಸಮಾಧಾನ. ಏನಕ್ಕಪ್ಪ ಅಂದರೆ ಒಂದೊಂದು ಸಲ ಓವರ್ ಹೀಟ್ ಆದಾಗ ಏನಾಗ್ಬಿಡ್ತವೆ, ಪಂಚರ್ ಆಗ್ಬಿಡ್ತವೆ. ಪಂಚರ್ ಆಯ್ತಂದರೆ ತಿರ್ಗಾ ನಾವೇ ಜಾಕ್ ಎತ್ತಿ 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 ಸಾಯಬೇಕು. ಹಾಗಾಗಿ ಏನು ಮಾಡಿದೆ, ಬಂದೆ ಬಿಡು ಬೇಜಾನ್ ಟೈಮ್ ಐತಲ್ಲ ಅಂಥೇಳಿ ಎರಡು ಅವರ್ ನಿಲ್ಸಿ ಮಲಿಕಂಡೆ. ಈಗ ಎರಡು ಗಂಟೆಗೆ ಎದ್ದುಬಿಟ್ಟಿದ್ದೀನಿ. ಕರೆಕ್ಟಾಗಿ ಬೆಳಗ್ಗೆ ಒಂದು ಆರು ಏಳು ಗಂಟೆ ಅಷ್ಟೊತ್ತಿಗೆ ಹಿರಿಯಡ್ಕ ಹೋಗ್ಬೋದು. ಹಿರಿಯಡ್ಕ ನನ್ನ ಅನಿಸಿಕೆ ಹಿಂಗೆ ಧರ್ಮಸ್ಥಳ ಕಾರ್ಕಳದ ಮೇಲೆ ಹೋದರೆ ಒಂದು ಸ್ವಲ್ಪ ಹತ್ರ ಆಗ್ಬೋದು. ಸ್ವಲ್ಪ ಅಂದರೆ ಏನು ಸೇಮ್ ಕಿಲೋಮೀಟ್ರು ಇಲ್ಲ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಕಡಿಮೆ ಆಗ್ಬೋದು ಉಡುಪಿಗೆ ಹೋಗಿ ಬರೋದು. ಆದರೆ ಏನಪ್ಪ ಅಂದರೆ ಬರೀ ಸಿಂಗಲ್ ರೋಡು, ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಅಪ್ಪು ಹಿಂಗೇ ಇರ್ತವೆ ಕಾರ್ಕಳದ ಮೇಲೆ ಹೋದರೆ. ಹಂಗಾಗಿ ಬೇಡ, ಹೈವೇಲೇ ಹೋಗ್ಬಿಡೋಣ ಅಂತೇಳಿ ಡಿಸೈಡ್ ಮಾಡ್ಕೊಂಡು ಹೈವೇಲೇ ಹೋಗೋ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ನೋಡಿ ನಮ್ಮ ಶಿರಾಡಿ ಘಾಟ್ ನೈಟ್ ಟೈಮಲ್ಲಿ ನೋಡೋಕೆ ಒಂಥರ ಖುಷಿ. ಶಿರಾಡಿ ಘಾಟಲ್ಲಿ ಒಳ್ಳೆ ಕಾಡುಗಳು, ಬೆಟ್ಟ ಬೆಟ್ಟ ಮರಗಳು ಇದರಲ್ಲಿ ಓಡ್ಸೋಕ್ಕೆ ಒಂಥರ ಖುಷಿ.
ನೋಡಿ ಸ್ನೇಹಿತರೆ, ಇಲ್ಲೊಂದು ಹುಲ್ಗಾಡಿ ಹೋಗ್ತಾ ಇದೆ. ನೋಡ್ರೆ ಹೆಂಗೆ ಲೋಡ್ ಮಾಡಿದ್ದಾರೆ ನೋಡಿ. ಅದಕ್ಕೆ ಲೋಡ್ ಮಾಡೋದೇ ಒಂಥರ ವಿಚಿತ್ರ ನೋಡಿ. ಆ ಕಡೆ ಗಾಡಿಯಿಂದ ಹೆಚ್ಚು ಕಮ್ಮಿ ಈ ಕಡೆ ಒಂದು ನಾಲ್ಕೈದು ಅಡಿ ಆಚೆ ಬರುತ್ತೆ, ಆ ಕಡೆ ಒಂದು ನಾಲ್ಕೈದು ಅಡಿ ಆಚೆ ಬರುತ್ತೆ. ಯಾವ ಥರ ಲೋಡ್ ಮಾಡಿದ್ದಾರೆ. ಮತ್ತು ಡ್ರೈವರ್ ಓಡ್ಸೋದು ನೋಡಿ, ಹಾಂ ಸ್ವಲ್ಪ ಯಾಮಾರಿದ್ರೆ ಏನಿಲ್ಲ, ಟರ್ನಿಂಗ್ಲಲ್ಲಿ ಕ್ಲೀನಾಗಿ ಕಟ್ ಮಾಡಿಲ್ಲ ಅಂದರೆ ಕೆಳಗಡೆ ಬಿದ್ದೋಗುತ್ತೆ. ಮತ್ತು ಇನ್ನೊಂದು ಮಿರರ್ ಪರರ್ ಏನಿರಲ್ಲ ಆ ಗಾಡಿಗೆ. ಹಿಂದೆ ಯಾರು ಬರ್ತಾರೆ ಲೈಟ್ ಬೆಳಕು ಡಿಪ್ಪರಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡೆ ಸೈಡ್ ಇದರಲ್ಲೇ ಹೋಗ್ಬೇಕಷ್ಟೇ. ಅವನು ಮಿರರಾಗ ಏನೂ ಕಾಣಲ್ಲ, ಮಿರರ್ ಇದ್ರೂ ಕಾಣಲ್ಲ ಆ ಥರ ಗಾಡಿಗಳು. ಆದರೆ ಹುಲ್ಗಾಡಿ ಓಡಿಸೋ ಡ್ರೈವರ್ಗಳು ಮೆಚ್ಕೋಬೇಕು ಬರಪ್ಪ. ಇವೆಲ್ಲ ಸಣ್ಣ ಗಾಡಿ, ಇನ್ನೂ ನೋಡಬೇಕು, ಇನ್ನೂ ಸಿಕ್ಕಾಪಟ್ಟೆ ದೊಡ್ಡ ಗಾಡಿ ಎಲ್ಲ ಬರ್ತಿರ್ತವೆ ಆ ಥರ ಎಲ್ಲ. ಮುಂಚೆಲ್ಲ ಲಾರಿಯಲ್ಲಿ ಹೊಡಿತಿದ್ರು ಎ ಸಿ ಗಾಡಿಗಳಲ್ಲಿ, ಇವಾಗೆಲ್ಲ ಲಾರಿಗಳೆಲ್ಲ ಸ್ವಲ್ಪ ಕಡಿಮೆ ಆಗಿದ್ದಾವೆ. ನೋಡಿ, ಇದು ನಮ್ಮ ಗಡಿ ದೇವಸ್ಥಾನ. ನೋಡಿ, ಇಲ್ಲೊಂದು ಗಾಡಿ ನಿಂತಿದೆ. ದೇವ್ರ ಕೈ ಮುಕ್ಕೊಂಡು ಸೀದಾ ಹೋಯ್ತಾ ಇರೋದೇನೆ. ಬನ್ನಿ. ಆಮೇಲೆ ಹುಲ್ಗಾಡಿಯಲ್ಲಿ ಮುಂಚೆಲ್ಲ ಲಾರಿ ಎಸ್ ಸಿ ಗಾಡಿಯಲ್ಲಿ ಹೊಡಿತಾ ಇದ್ದಾರೆ ಸಿಕ್ಕಾಪಟ್ಟೆ. ಇವಾಗೆಲ್ಲ ಎಸ್ ಸಿ ಗಾಡಿ ಕಮ್ಮಿ ಆಗ್ಬಿಟ್ಟಿದೆ. ಫೋರ್ not seven ಈ ಥರ ಕ್ಯಾಂಟ್ರು ಪ್ಯಾಂಟ್ರಲ್ಲಿ ಹೊಡ್ ಬುಲ್ಲೋರೋದಲ್ಲಿ ಜಾಸ್ತಿ ಸಿಕ್ಕಾಪಟ್ಟೆ ಬುಲ್ಲೋರೋದಲ್ಲಿ ಹೊಡಿತಿರ್ತಾರೆ. ಬೊಲೆರೋ ಪಿಕಪ್ ಬರ್ತಾವಲ್ಲ, ಅದ್ರಲ್ಲಿ ಜಾಸ್ತಿ ಹೊಡಿತಿರ್ತಾರೆ ಈ ನಡುವೆ ಅಂತೂ. ಬನ್ನಿ, ಇನ್ನು ದೇವಸ್ಥಾನ ಮುಗೀತು. ನೆಕ್ಸ್ಟು ಗುಂಡ್ಯ ಹೋಗಿ ಗುಂಡ್ಯದಲ್ಲಿ ಒಂದು ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ. ಇಲ್ಲಿ ನೋಡಿ ಕಾಡು ರೋಡುಗಳು ಹೆಂಗವೆ ಕತ್ಲಲ್ಲಿ. ಹಬ್ಬ ಡ್ರೈವರ್ಗಳು ಜೀವನನೇ ಹಿಂಗೆ, ಬರೇ ಕ ಬೆಟ್ಟ ಕಾಡು ಗುಡ್ಡ ಅನ್ಕೊಂಡು ಹೋಯ್ತಾ ಇರೋದು. ಎಲ್ಲೋ ಊಟ, ಎಲ್ಲೋ ನಿದ್ದೆ, ಎಲ್ಲೆಲ್ಲೋ ಇರ್ತೀವಿ. ಒಂದು ಹಬ್ಬ ಹರಿದಿನ ಅನ್ನಂಗಿಲ್ಲ, ಇದೇ ಥರ ಸಮಸ್ಯೆಗಳು ಆಗ್ತಾ ಇರ್ತವೆ. ಡ್ರೈವರ್ ಜೀವನನೇ ಒಂಥರ ಸಪ್ರೇಟ್. ಕೆಲವೊಬ್ಬರು ಡ್ರೈವರ್ಗಳ ಜೀವನ ಬೆಟ್ರು, ಡ್ರೈವರ್ ಆಗ್ತೀವಿ ಡ್ರೈವರ್ ಆಗ್ತೀವಿ ಡ್ರೈವರ್ ಆಗೋಣ, ನಾವು ಡ್ರೈವರ್ ಆಗೋಣ, ಒಳ್ಳೇದು, ಎಲ್ಲ ಊರುಗಳು ನೋಡ್ಬೋದು ಅನಿಸುತ್ತೆ. ಹೊಸ್ತಲ್ಲಿ ಮಾತ್ರ ಎಲ್ಲರಿಗೂ ಒಂಥರ ಖುಷಿ. ಗಾಡಿಗೆ ಬಂದು ಹೊಸ್ತಲ್ಲಿ ಒಂದು ವರ್ಷ ಎರಡು ವರ್ಷ ಅಷ್ಟೇ, ಆಮೇಲೆ ಯಾಕಪ್ಪ ಬಂದ್ವಿ ಈ ಕೆಲಸಕ್ಕೆ ಅನ್ಸ್ಬಿಡ್ತೈತೆ. ಎಲ್ಲೋದ್ರೂ ರೆಸ್ಪೆಕ್ಟ್ ಇರಲ್ಲ, ಹೆಂಗೆ ಮಾಡ್ರು ಬೈತಿರ್ತಾರೆ. ಒಂದು ಎಲ್ಲರೂ ಒಂದು ಯೂ ಟರ್ನ್ ಮಾಡ್ತೀವಿ ಅಂದ್ರೆ ಹಿಂದೆ ಮುಂದೆ ಬರೋನೆಲ್ಲ ಬೈತಿರ್ತಾನೆ, ಜಾಮ್ ಆಯಿತು ಅಂತ. ಪ್ರತಿಯೊಬ್ಬರ ಹತ್ರನೂ ಬೈಸ್ಕೊಂಡು ಬೈಸ್ಕೊಂಡು ಗಾಡಿ ಓಡಿಸ್ಕೊಂಡಿರ್ಬೇಕು. ಲೋಡು ಲೇಟಾಗಿ ಹೋದರೂ ಬೈತಾರೆ, ಬೇಗ ಬಂದ್ರೂ ಬೈತಾರೆ ಕೆಲವೊಬ್ಬರು. ಮೊನ್ನೆ ನಮ್ಮದೊಂದು ಗಾಡಿ ಹಂಗೆ ಆಗಿದ್ದು, ನನ್ನ ಗಾಡಿನೇ ನನ್ನ ಗಾಡಿನೇ ಈ ಸಲ ಇದರಲ್ಲಿ ಹತ್ತಿ ಬೆಲೆಯಲ್ಲಿ ಹೋಗಿದ್ದೀನಿ.
ಎಂಟ್ರಿ ಮಾಡಿಸ್ಬಿಟ್ಟು ಬೆಳಗ್ಗೆ ಫಸ್ಟ್ ಗಾಡಿ ನಂದೇ, ಲೆಕ್ಕದಲ್ಲಿ ಮೂರನೇ ಗಾಡಿ ಸೀರಿಯಲ್ ಹಾಕಿಟ್ಟವನೆ. ಹೋಗಿ ಕೇಳಿದ್ರೆ ಏನಕ್ಕಪ್ಪ ಅಂದರೆ, ಇಲ್ಲ ನಿಮ್ಮ ಗಾಡಿದು ಇದು ಮಾಡಿದ್ದಾರೆ, ಸೂಪರ್ವೈಸರ್ ಬರ್ತಾರೆ ಬೇಕಾದ್ರೆ ಕೇಳ್ಕೊಳಪ್ಪ. ಅವ್ರು ಕೇಳಿದ್ರೆ ನಾನು ಇಪ್ಪತ್ತೆಂಟನೇ ತಾರೀಕು ಹೇಳಿರೋದಪ್ಪ ಲೋಡ್ ಬರೋಕ್ಕೆ, ನೀನು ಇವತ್ತು ಯಾವನು ಬಾ ಅಂತ ಹೇಳ್ದವನು, ನಿಮ್ಮ ಹೋಗಿ ಟ್ರಾನ್ಸ್ಪೋರ್ಟ್ನವ್ನು ಕೇಳ್ಕೊ, ನಾನು ಹೇಳಿರೋದು ಇಪ್ಪತ್ತೆಂಟನೇ ತಾರೀಕು ಬರಬೇಕು ಮೆಟೀರಿಯಲ್ ನನಗೆ, ನೀನು ಇಷ್ಟು ಬೇಗ ಬಂದುಬಿಟ್ರೆ ಯಾರು ಖಾಲಿ ಮಾಡ್ತಾರೆ, ಜಾಗ ಇರಬೇಕಲ್ಲ, ಹಾಗೆ ಹಿಂಗೆ ಅಂತ ಎಗರಾಡ್ತಾನೆ. ನೋಡಿ, ಬೇಗ ಬಂದ್ರೂ ಕಷ್ಟ, ಲೇ ಕೆಲವು ಟೈಮ್ ಲೇಟಾಗಿ ಹೋದ್ರೂ ಕಷ್ಟ, ಈ ಥರ ಎಲ್ಲ ಸಮಸ್ಯೆಗಳಾಗ್ಬಿಡ್ತವೆ. ಏನು ಮಾಡೋಕ್ಕಾಗಲ್ಲ, ಡ್ರೈವರ್ಗಳ ಜೀವನ ಹಿಂಗೇನೆ, ಕೆಲವು ಟೈಮ್ ಒಂದೊಂದು ಥರ. ಬನ್ನಿ, ಇನ್ನೇನು ಗಡಿ ದೇವಸ್ಥಾನ ಇದು, ಗಡಿ ದೇವಸ್ಥಾನ ಎಲ್ಲ ಬಿಟ್ಟು ಗುಂಡಿ ಹತ್ತತ್ರ ಇದ್ದೀವಿ. ಗುಂಡ್ಯದಲ್ಲಿ ಹೋಗಿ ಒಂದು ನೈಂಟಿ ಹಾಕ್ಕೊಂಡು ಆರಾಮಾಗಿ ಹೋಗೋಣ.
ನೋಡಿ ಸ್ನೇಹಿತರೆ, ಇವಾಗ ಗುಂಡ್ಯ ರೀಚ್ ಆಗಿದ್ದೀನಿ. ಇಲ್ಲೊಂದು ಗೇಟ್ ಹಾಕ್ಬಿಟ್ಟು ಸಡನ್ನಾಗಿ ನಾನು ನುಗ್ಗಿದ್ದೀನಿ, ಅವನು ನುಗ್ಕ ಬಂದವನೆ. ಈಗ ನೋಡಿ ರಿವರ್ಸ್ ಹೊಡೆಯೋದು ಬರೋ ಪರಿಸ್ಥಿತಿ ಬಂತು. ಟಿಪ್ಪರ್ ಹೊಡಿತಾ ಇದ್ರು ಕೆಲವೊಬ್ರು ನುಗ್ಗಿ ಬರ್ತಾನೇ ಇರ್ತಾರೆ, ಅವ್ರು ಏನು ನೋಡಲ್ಲ. ಇನ್ನು ನಾವು ಅಲ್ಲಿ ಹೋಗಿ ಮತ್ತೆ ಜಾಮ್ ಮಾಡ್ಕೊಳ್ಳೋಕ್ಕಿಂತ ರಿವರ್ಸ್ ಬರೋದು ಉತ್ತಮ ಅಲ್ಲ ಅಂತ ರಿವರ್ಸ್ ಬಂದು ಹಿಂದೆ ಬಂದಂಗಾಯ್ತು. ಬನ್ನಿ ಇವಾಗ ಏನು ಹೋಗೋಣ. ಇಲ್ಲೆಲ್ಲರ ಜಾಗ ಸಿಕ್ಕರೆ ನಿಲ್ಲಿಸಿ ಒಂದು ನೈಂಟಿ ಹೊಡ್ಕೊಂಡು ನೈಂಟಿ ಹೊಡ್ಕೊಂಡೆ ಹೋಗ್ಬೇಕು ಇಲ್ಲಿಂದ. ಯಾಕಂದರೆ ಅಲ್ಲಿಂದ ಮಲಗಿದ್ದು ಎದ್ದು ಸೀದಾ ಬಂದಲ್ಲ. ನೈಂಟಿ ಅಂದರೆ ಆಮೇಲೆ ಎಣ್ಣೆ ಅನ್ಕೋಬೇಡ್ರಿಯಪ್ಪ, ನಮ್ದು ಏನಿದ್ರು ನೈಂಟಿ ಅಂದರೆ ಟೀ, ನಾವು ಟೀಗೆ ನೈಂಟಿ ಅನ್ನೋದು. ನಾವು ಅವಾಗ ಅವಾಗ ಟೀ ಕುಡಿತಾ ಇರಬೇಕು, ಅವಾಗ ಅವಾಗ ನೈಂಟಿ ಹೊಡಿತಾ ಇದ್ರೇ ನಮಗೆ ಸಮಾಧಾನ ಆಗೋದು. ಬನ್ನಿ ಮುಂದೆ ಎಲ್ಲಿ ಜಾಗ ಐತಲ್ಲಿ ನೋಡಿ ಸೈಡ್ಗೆ ಹಾಕೊಂಬಿಟ್ಟು ಟೀ ಗೀ ಕುಡ್ಕೊಂಡು ಇಲ್ಲಿಂದ ನಮ್ಮ ಪ್ರಯಾಣ ಮುಂದಕ್ಕೆ ಹೋಗೋಣ. ಆದಷ್ಟು ಹೋಗಿ ಬೆಳಕರೆ ಎಷ್ಟೊತ್ತು ಒಟ್ಟಿನಲ್ಲಿ ಏನಂತ ಹೇಳಿದಾರಪ್ಪ ಅಂದರೆ ಬೇಗ ಖಾಲಿ ಆಗುತ್ತೆ ಹೋಗು ಅಂತ ಹೇಳ್ತಾವ್ರೆ ಅವರು. ಇವರು ಪಾರ್ಟಿ ಫೋನ್ ಮಾಡಿದರು, ಬೇಗ ಬರಪ್ಪ ಅಂತೇಳಿ ಬೇರೆ ಹೇಳಿದ್ದಾರೆ. ನೋಡೋಣ, ಹೋಗೋದು ಹೋಗೋದು ನಮ್ಮ ಪ್ರಯತ್ನ, ಅವ್ರು ಖಾಲಿ ಮಾಡೋದು ಬಿಡೋದು ಅವ್ರ ಪ್ರಯತ್ನ. ಬನ್ನಿ ಇಲ್ಲೇ ಜಾಗ ಐತಿ, ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಒಂದು ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ ಮುಂದಕ್ಕೆ. ಮುಂದಿನ ಪಯಣವನ್ನು ನೋಡ್ಕೊಂಡು ಸಾಗೋಣ, ಮತ್ತೆ ಸಿಗೋಣ. ಅಲ್ಲಿವರೆಗೂ ಸ್ವಲ್ಪ ಸಮಯದವರೆಗೂ ಎಲ್ಲರಿಗೂ ಬ್ರೇಕ್.
ನೀವು ಡೆಲಿವರಿ ಆಗಲ್ಲ? ಎಷ್ಟು ದಿನದಿಂದ ನೋಡ್ತಾರೆ ವಿಡಿಯೋ ನಮ್ದಲ್ಲ? ಹೌದಾ? ಹಾಗೆ ನೋಡಿ ಸಪೋರ್ಟ್ ಮಾಡ್ತಾ ಇರ್ರಿ ಆಯಿತಾ. ನೋಡೋಣ, ನೆಕ್ಸ್ಟು ವೀಡಿಯೋದಲ್ಲಿ ಹಾಕ್ತೀನಿ ನಾನು, ಒಂದೊಂದು ಎರಡು ಮೂರು ವೀಡಿಯೋದಲ್ಲಿ ಹಾಕ್ತೀನಿ ನಾನು. Thanks ಹಾಗೆ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ. ಹಾಂ ಆಯ್ತಣ್ಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಮಣಿಪಾಲ್ ಬಿಟ್ಟು ಮುಂದೆ ಹತ್ರಾಡಿ ಅಂತೇಳಿ ಊರು. ಇನ್ನೊಂದು ಏಳೆಂಟು ಕಿಲೋಮೀಟ್ರ್ ಹೋಗ್ಬೇಕು ಅನ್ಲೋಡಿಂಗ್ ಪಾಯಿಂಟು ಹಿರಿಯಡ್ಕಾಗೆ. ಇಲ್ಲಿ ಟೀ ಕುಡಿಯೋಕೆ ನಿಲ್ಸಿದ್ದೆ. ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ಏನು ಮಾಡೋರೆ, ಈ ಕಡೆಯಿಂದ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನೋಡ್ಕೊಂಡು ಹೋಗೋರು ಟೂ ವೀಲರಾಗಿ ಆಪೋಸಿಟ್ ಗಾಡಿನ ಹೋಗ್ಬಿಟ್ಟು ತಿರ್ಸ್ಕೊಂಡು ಬಂದವ್ರೆ ಟೂ ವೀಲರಾಗಿ. ಕೆಲ್ಸಕ್ಕೆ ಹೋಗೋದು ಬಿಟ್ಬಿಟ್ಟು ತಿರ್ಸ್ಕೊ ಬಂದು ಮಾತಾಡ್ಸ್ಕೊಂಡು ಹೋದ್ರು. ತುಂಬಾನೇ ತುಂಬ ಖುಷಿ ಆಯಿತು.
ಕೆಲ್ಸಕ್ಕೆ ಟೈಮ್ ಇದ್ದಾಗ ಆ ಥರ ಎಲ್ಲ ತಿರ್ಸ್ಕೊ ಬಂದು ಇದು ಮಾಡಬೇಡಿ, ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ನಾವು ಇವತ್ತಿಲ್ಲ ನಾಳೆ ಸಿಗ್ಬೋದು, ಸಿಕ್ಕೇ ಸಿಗ್ತೀವಿ, ಸಿಗಲ್ಲ ಅಂತೇನಿಲ್ಲ. ಬರ್ತಾ ಇರ್ತೀವಿ ಅಂತ ಹೇಳಿದ್ಮೇಲೆ ಸಿಕ್ಕೇ ಸಿಗ್ತೀವಿ. ಹಂಗಂದ್ಬಿಟ್ಟು ಕೆಲ್ಸದ್ದು ಹೋಗಿ ತಿರ್ಸ್ಕೊಂಡು ಬರೋಕ್ಕೆಲ್ಲ ಹೋಗ್ಬೇಡಿ ಟೂ ವೀಲರಾಗೆ. ತುಂಬಾ ಖುಷಿ ಆಯಿತು. ನೋಡೋಣ, ಜಾಗ ಬೇರೆ ಹೇಳಿದ್ರಲ್ಲ ನೀವು ಎಲ್ಲಿ ಕೆಲಸ ಮಾಡೋದಂತ, ಮುಂದಿನ ಸಲ ಬಂದಾಗ ಫುಲ್ ಮೀಟಾಗಿ ನೋಡೋಣ. ವಿಡಿಯೋನು ಸ್ವಲ್ಪ ಕ್ಲಿಪ್ ತಗೊಂಡಿದ್ದೀನಿ, ಅದನ್ನು ನೋಡಿ ವಿಡಿಯೋ ಲಾಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ ಅದನ್ನು. ಬನ್ನಿ, ನಾವು ಇನ್ನೊಂದು ಏಳೆಂಟು ಕಿಲೋಮೀಟ್ರ್ ಹೋಗ್ಬೇಕು ಹಿರಿಯಡ್ಕ ಅಂತೇಳಿ ಊರು. ರೋಡ್ ನೋಡಿ ಹೆಂಗಿದೆ, ಸೂರ್ಯ ಬೇರೆ ಎದುರು ಬಿಸಿಲು. ಫೋರ್ ಲೈನ್ ಮಾಡೋಕ್ಕೆ ಎಲ್ಲ ರೋಡ್ ಮಾಡಿಬಿಟ್ಟು ಅರ್ಧಕ್ಕೆ ಅರ್ಧ ಬಿಟ್ಟವ್ರೆ. ಕೆಲವು ಕಡೆ ಮಾಡೋರೆ, ಕೆಲವು ಕಡೆ ಮಾಡಿಲ್ಲ. ಟೈಮ್ ಬಂದ್ಬಿಟ್ಟು ಇವಾಗ ಏಳುವರೆ ಇರಬೇಕು ಕರೆಕ್ಟ್, ಏಳುವರೆ. ಅವ್ರು ಏಳುವರೆ ಕೆಲಸ ಅಂತೆ ಮಣಿಪಾಲಾಗೆ ಹೋಗ್ಬಿಟ್ಟು ನಮ್ಮ ಗಾಡಿ ನೋಡಿ ತಿರ್ಸ್ಕೊ ಬಂದವ್ರೆ. ಅದೇ ಟೈಮಿಂಗ್ ನಾನು ಗಾಡಿ ನಿಲ್ಲಿಸ್ದೆ, ಅವ್ರಿಗೆ ಒಳ್ಳೇದಾಯ್ತು. ನಾನು ಹೋಯ್ತಾ ಇದ್ರೆ ಮತ್ತೆ ಅವ್ರು ನನ್ ಬಂದು ಓವರ್ಟೇಕ್ ಮಾಡ್ಕೊಂಡು ಭಾಳ ದೂರ ಬಂದು ಹೋಗೋದು. ಪಾಪ ಅವ್ರಿಗೂ ಟೈಮಿಂಗ್ಸ್ ಇರ್ತವೆ ಕೆಲಸ, ಕೆಲವೊಂದು ಕೆಲಸದಲ್ಲಿ ಲೇಟಾಗಿ ಹೋದರೆ ಇದು ಮಾಡ್ತಾರೆ. ನಮ್ಮ ಥರ ಕೆಲಸ ಇಲ್ಲ, ನಾವು ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾವಾಗಾರು ಬರ್ಬೋದು. ಬನ್ನಿ, ರೋಡ್ ನೋಡಿ ಎಲ್ಲ ಸಿಂಗಲ್ ರೋಡ್ ಇಲ್ಲಿಂದ ಈ ಕಡೆ. ಇದು ಡೇ ಇದು ಬಂದು ನಿಮಗೆ ಉಡುಪಿ ಕಡೆಯಿಂದ ಅಂಕೋಲ ಕುಮಟಾ ಕಡೆಯಿಂದ ಬಂದರೆ ಧರ್ಮಸ್ಥಳಕ್ಕೆ ಹೋಗ್ಬೇಕಂದ್ರೆ ಇದೇ ದಾರಿ. ಈ ಕಡೆ ಕುಮಟಾ, ಕಾರವಾರ, ಅಂಕೋಲ, ಈ ಸರೌಂಡಿಂಗು, ಸಿರ್ಸಿ ಇವರೆಲ್ಲ ಎಲ್ಲಿಂದ ಹುಬ್ಳಿಯಿಂದ ಬರೋರು ಇದೇ ದಾರಿಯಲ್ಲೇ ಹೋಗ್ಬೇಕು ಧರ್ಮಸ್ಥಳಕ್ಕೆ. ಇಲ್ಲಿಂದ ಡೈರೆಕ್ಟ್ ಕಾರ್ಕಳ, ಕಾರ್ಕಳ ಆದಮೇಲೆ ಧರ್ಮ ಧರ್ಮಸ್ಥಳ, ಬೆಳ್ತಂಗಡಿ ಧರ್ಮಸ್ಥಳ. ಮತ್ತು ಆಗುಂಬೆ ಘಾಟ್ಗೂ ಇದೇ ದಾರಿ ಹೋಗುತ್ತೆ. ನಾವು ಹೋಗ್ತೀವಲ್ಲ ಹಿರಿಯಡ್ಕ ಊರು, ಅಲ್ಲಿಂದ ಹೋಗುತ್ತೆ ಆಗುಂಬೆ ಘಾಟ್ಗೂ. ಅದೇ ನಮಗೆ ದೂರ ಆಗುತ್ತೆ, ನಾವು ಅಲ್ಲಿ ಹೋಗಲ್ಲ. ನಾವಿನ್ನೊಂದು ನನ್ನ ಅನಿಸಿಕೆ ಒಂದು ಏಳೆಂಟು ಆರು ಏಳು ಕಿಲೋಮೀಟ್ರ್ ಇರ್ಬೋದೇನಪ್ಪ, ಒಂದು ಎಂಟು ಕಿಲೋಮೀಟ್ರ್ ಇರ್ಬೋದು ನಮ್ದು ಅನ್ಲೋಡಿಂಗ್ ಪಾಯಿಂಟು ಹಿರಿಯಡ್ಕ ಅಂತೇಳಿ. ಈ ರೋಡಾಗೆಲ್ಲ ಬಂದು ಸುಮಾರು ಅಂದರೆ ಸುಮಾರು ಒಂದು ಹದಿನೈದು ವರ್ಷನೇ ಆಗಿರ್ಬೇಕೇನಪ್ಪ. ನಮ್ಮ ಹೊಲ ಕ್ಯಾಂಟ್ರಿಗಳು ಇದ್ದಾಗ ಬರ್ತಿದ್ವಿ, ಆಮೇಲೆ ಆಮೇಲೆ ಬರೋದೇ ಬಿಟ್ಬಿಟ್ಟು. ಎದುರು ಬಿಸಿಲು ಬೇರೆ, ನಮ್ಮ ಸೂರ್ಯ ನೋಡಿ ಹೆಂಗೆ ಹೊಡಿತಾ ಇದ್ದಾರೆ ಬೆಳಗಿನ ಜಾವ ಬಿಸಿಲು.
ಎದುರು ಬಿಸಿಲು ಏನು ಕಾಣ್ತಾ ಇಲ್ಲ. ಬನ್ನಿ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಸಿಗೋಣ. ಎದುರು ಬಿಸಿಲಿರೋದ್ರಿಂದ ಏನು ಕಾಣ್ತಾ ಇಲ್ಲ.
Two hours later.
Hi friends, time ನೋಡಿ ಹತ್ತು ಗಂಟೆ. ಖಾಲಿ ಮಾಡ್ಕೊಂಡು ವಾಪಸ್ ಹೋಗ್ತಾ ಇದ್ದೀನಿ. ಇವಾಗ ಎಲ್ಲಿದ್ದೀನಪ್ಪ ಅಂದ್ರೆ ಮಣಿಪಾಲಲ್ಲಿದ್ದೀನಿ. ನೋಡಿ ಇದು ಮಣಿಪಾಲ್. ಗಾಡಿ ಅಂತೂ ಭಾಳ ಬೇಗ ಹೋದ್ ಹೋದಂಗೆನೆ ತಾರ್ಪಾಲ್ ಬಿಸಕ್ಕೆ ಬಿಟ್ಟರು, ಹಂಗೇನೆ ಖಾಲಿ ಮಾಡಿದ್ರು. ಅಷ್ಟು ಅರ್ಧ ಒನ್ ಅವರ್ ಗಾಡಿ ಖಾಲಿ ಮಾಡಿಕೊಟ್ರು, ಲೇಟ್ ಆಗಲಿಲ್ಲ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಹಾಸ್ಪಿಟ್ಲ್ ತೋರಿಸ್ತೀನಿ ನೋಡಿ. ಇದು ಕಸ್ತೂರಿಬಾ ಹಾಸ್ಪಿಟ್ಲ್ ಅಂತೇಳಿ ಮಣಿಪಾಲೆಲ್ಲ ಭಾರಿ ಫೇಮಸ್ ಹಾಸ್ಪಿಟ್ಲು, ಭಾರಿ ದೊಡ್ಡದು ಹಾಸ್ಪಿಟ್ಲ್ ಇದು, ಕಸ್ತೂರಿಬಾ ಹಾಸ್ಪಿಟ್ಲ್ ಇದು. ಕಸ್ತೂರಿಬಾ ಅಂತ ಯಾರ ಹೆಸ್ರು ಅಂತ ಗೊತ್ತಿಲ್ಲ, ಹಾಸ್ಪಿಟ್ಲ್ ಯಾರ್ದಂತನೂ ಗೊತ್ತಿಲ್ಲ. ಕಸ್ತೂರಿಬಾ ಅಂತ ಭಾರಿ ಫೇಮಸ್ ಹಾಸ್ಪಿಟ್ಲು ನೋಡಿ ಇದು.
ಕಾಣ್ತಿದ್ಯಾ ಕಸ್ತೂರಿಬಾ ಆಸ್ಪತ್ರೆ ಹೆಂಗಿದೆ ನೋಡಿ. ಮಣಿಪಾಲಲ್ಲೇ ಭಾಳ ಫೇಮಸ್ ಹಾಸ್ಪಿಟ್ಲೆ. ಮಣಿಪಾಲ್ ಇನ್ಸ್ಟಿಟ್ಯೂಟ್ ಒಂದು ಮತ್ತು ಇದೊಂದು ಕಸ್ತೂರಿಬಾ ಭಾರಿ ಫೇಮಸ್. ಇದು ಈ ಕಡೆ ಮಣಿಪಾಲ್ ಪ್ರೆಸ್ಸಿಗೆ ಹೋಗೋ ದಾರಿ. ಈ ರೋಡ್ ಈ ರೋಡಲ್ಲಿ ಹೋಗ್ಬೋದು, ಸಿಂಡಿಕೇಟ್ ಬ್ಯಾಂಕು ಅದ್ರೆಲ್ಲ ಹೋಗುತ್ತೆ. ಇದೇ ಮಣಿಪಾಲ್ ಬಸ್ ಸ್ಟ್ಯಾಂಡು. ಮಣಿಪಾಲ್ದು ಭಾರಿ ದೊಡ್ಡ ಬಸ್ ಸ್ಟ್ಯಾಂಡ್ ಇದು. ನಿಂತ ನೋಡಿ ಬಸ್ಗಳು. ಬನ್ನಿ, ಲೋಡು ಲೋಡು ಲೋಡುಗಳೇ ಕಡಿಮೆ, ಲೋಡುಗಳೇ ಕಡಿಮೆ, ಲೋಡ್ಗಳೇ ಕಡಿಮೆ. ಯಾವುದೋ ಒಂದು ಲೋಡು ಆಗದೈತೆ, ನೋಡೋಣ ಮಾಡೋಣ ಬಾ ಖಾಲಿ ಮಾಡ್ಕೊಳ ಅಂತ ಹೇಳಿದ್ದಾರೆ. ಹೋಗ್ತಾ ಇದ್ದೀನಿ ಮಂಗ್ಳೂರಿಗೆ. ಮಂಗ್ಳೂರಿಗೆ ಹೋಗಿ ಎಲ್ಲಿಗೆ ಸಿಗುತ್ತೋ ಮಾಡಬೇಕು. ಒಟ್ಟಿನಲ್ಲಿ ಹೊಸಪೇಟೆ ಇಲ್ಲ ಕೊಪ್ಪಳ, ಇವೆರಡರಲ್ಲಿ ಎಲ್ಲಿಗೆ ಸಿಕ್ಕರೂ ಮಾಡಬೇಕು. ಗಾಡಿ ಅಂತೂ ಆಲ್ಟ್ ಮಾಡಬಾರ್ದು ಅಂತ ಹೋಗ್ತಾ ಇದ್ದೀನಿ. ನೋಡೋಣ. ನಮ್ಮ ಆರೆಂಜ್ ಟ್ರಾವೆಲ್ಸ್. ನಾ ರೆಗ್ಯುಲರಾಗಿ ಮಣಿಪಾಲ್ ಪೇಪರ್ ಇಲ್ಲಿ ತುಂಬ್ಕೊಂಬರ್ಬೇಕಾದ್ರೆ ಹಿಂಗೆ ಹೋಗ್ತಿದ್ದೆ. ಇಂಡಸ್ಟ್ರಿಯಲ್ ಏರಿಯಾ ನೋಡಿ, ಆ ರೋಡು ಅದು ಇಂಡಸ್ಟ್ರಿಯಲ್ ಏರಿಯಾ ರೋಡು, ಅಲ್ಲೇ ಖಾಲಿ ಮಾಡೋಕೆ ಹೋಗ್ತಿದ್ದಿದ್ದು. ಇವತ್ತು ಆ ಕಡೆ ಹೋಗಿ ಇನ್ನೂ ಹತ್ತು ಕಿಲೋಮೀಟ್ರ್ ಮುಂದೆ ಹೋಗಿ ಖಾಲಿ ಮಾಡ್ಕೊಂಬರ್ತಾ ಇರೋದು. ಅದಕ್ಕೆ ಇವತ್ತು ಇಷ್ಟು ಬೇಗ ಗಾಡಿ ಖಾಲಿ ಆಗಿದ್ದು. ಇಲ್ಲಾಗಿದ್ರೆ ಸಂಜೆ ಐದು ಗಂಟೆ ಆಗೋದು ಗಾಡಿ ಖಾಲಿ ಆಗೋದು. ಬನ್ನಿ ನೆಕ್ಸ್ಟು ಇನ್ನೇನು ಉಡುಪಿ, ಉಡುಪಿ ಹೈವೇ ಬಿದ್ದುಬಿಟ್ಟೊಂದು ಸಾಕು. ಉಡುಪಿವರೆಗೂ ಸ್ವಲ್ಪ ಇದೇ ಥರ ಟ್ರಾಫಿಕ್ಗಳು ನೋಡಿ. ಆ ಕಾರ್ನವ್ನು ಎಷ್ಟು ದೂರ ಬಂದು ನಿಲ್ಸ್ಕೊಂಡವ್ನೆ, ಅರ್ಧ ರೋಡಿಗೆ, ಅರ್ಧ ಅರ್ಧ ರೋಡಿಗೆ ಬಂದು ನಿಲ್ಸ್ಕೊಂಡ್ಬಿಡ್ತಾರೆ ಕಾರ್ನವ್ರು. ಇದು ಮಣಿಪಾಲ್ ಡೌನು.
ಓಹೋ, ನೋಡೋಣ ಬನ್ನಿ, ಮಂಗ್ಳೂರಿಗೆ ಹೋಗಿ ಲೋಡ್ ಏನಾಗುತ್ತೆ ಏನತ್ತ ಅಂತ. ಹಾಯ್ ಫ್ರೆಂಡ್ಸ್, ಲೋಡ್ಗಳಿಲ್ಲ, ಗಾಡಿ ಲೋಡ್ ಆಗಲ್ಲ ಅಂದ್ಕೊಂಡಿದ್ದೆ, ಹೆಂಗೋ ಲೋಡ್ ಆಗ್ಬಿಡ್ತು. ಹೊಸಪೇಟೆಗೆ ಲೋಡ್ ಆಗೈತೆ ಎಚ್ ಆರ್ ಜಿ ಕಂಪ್ನಿಗೆ. ಆ ಕಂಪ್ನಿಯಲ್ಲಿ ಸ್ವಲ್ಪ ಖಾಲಿ ಆಗೋದು ಲೇಟು, ಪರವಾಗಿಲ್ಲ, ಅವ್ನು ಮಾಡ್ತೀಯ ಹೋಗಿ ಅದನ್ನೇ ಲೋಡ್ ಮಾಡ್ಕೊಂಡು ಹೋಗು, ಆಲ್ಟ್ ಮಾಡೋ ಬದಲು ಅದನ್ನೇ ಲೋಡ್ ಮಾಡ್ಕೊಂಡು ಹೋಗು ಅಂದರು. ಅದಕ್ಕೆ ಲೋಡ್ ಆಗೈತೆ ಗಾಡಿ, ಲೋಡಾಗಿ ಬಂದೈತೆ ನೋಡಿ, ಲೋಡಾಗಿ ಬಂದೈತೆ. ಇಲ್ಲಿ ಸೀಲ್ ಹಾಕ್ಸ್ಬೇಕು. ಇದು ದೊಡ್ಡ ಕಂಪ್ನಿ, ಇದು ಎಮ್ ಎಸ್ ಮೆಟಲು ದೊಡ್ಡ ಕಂಪ್ನಿ ಸೀಲ್ ಹಾಕ್ತಾರೆ. ಹೆಚ್ಚು ಕಮ್ಮಿ ಅಷ್ಟು ಮೂವತ್ತ ಎರಡು ಸೀಲ್ ಹಾಕ್ತಾರೆ, ಟೋಟಲ್ ಮೂವತ್ತೆರಡು ಸೀಲು. ಮತ್ತು ಸೀಲಲ್ಲಿ ಸ್ಕ್ಯಾನರ್ ಬೇರೆ ಇರುತ್ತೆ. ಒಂದು ಸೀಲು ಸ್ಕ್ಯಾನ್ ಆಗಲಿಲ್ಲ ಅಂದರೆ ಅಲ್ಲಿ ಖಾಲಿ ಮಾಡಲ್ಲ. ದೊಡ್ಡ ಸಮಸ್ಯೆ ಈ ಲೋಡ್ದು. ಅದಕ್ಕೆ ಇವ್ರದ್ದು ಯಾವಾಗಲೂ ರಾಮಾಯಣ ಅಂತೇಳಿ ಲೋಡೇ ಮಾಡೋಕ್ಕೋಗಲ್ಲ ನಾವು, ಬೇರೆ ಯಾವ ಲೋಡಿಲ್ಲ ಅಂತೇಳಿ ಮಾಡಿದ್ವಿ. ಬನ್ನಿ ಸೀಲ್ ಹಾಕ್ತಾ ಅಂತ ತೋರಿಸ್ತೀನಿ ನೋಡ್ರಿ ಹೆಂಗಾಗ್ತಾನೆ ಅಂತ. ಒಂದು ಹೋಗಿ ಬಿಡ್ದಂಗೆ ಸೀಲ್ ಹಾಕ್ಬಿಡ್ತಾರೆ. ಸೀಲ್ ಏನಕ್ಕೆ ಹಾಕೋದಂದರೆ ದಾರಿಯಲ್ಲಿ ಬಿಚ್ಚಿ ಹಗ್ಗ ಎಲ್ಲ ಬಿಚ್ಚಿ ಕಳ್ತನ ಮಾಡಿಬಿಡ್ತಾರೆ ಅಂಥೇಳಿ ಸೀಲ್ ಹಾಕೋದು. ಅಂದರೆ ಮುಂಚೆ ಆಗ್ತಿರ್ಲಿಲ್ಲ, ಕೆಲವು ಕಿಡಿಗೇಡಿಗಳು ಇರ್ತಾರಲ್ಲ ಅವರೆಲ್ಲ ಮಾಡಿದ ಕೆಲಸಕ್ಕೆ ಇವಾಗ ಎಲ್ಲರಿಗೂ ಎಫೆಕ್ಟು. ಮುಂಚೆ ಏನೂ ಇರ್ತಿರಲಿಲ್ಲ, ಕೆಲವೊಬ್ರು ಅದನ್ನು ಇಳಿಸ್ಕೊಂಡು, ಕೆಲವೊಬ್ರು ನೋಡಿ ಎಲ್ಲ ನಮ್ಮ ಇನ್ನೊಂದು ಗಾಡಿ ಹೋಗ್ತೈತೆ, ಆ ಗಾಡಿನೂ ಲೋಡಾಗಿ ಬಂದೈತೆ ಇವತ್ತು, ಎರಡು ಗಾಡಿ ಜೊತೆಲೇ. ಕೆಲವು ಕೆಲವೊಬ್ರು ಕಿಡಿಗೇಡಿಗಳು ಏನು ಮಾಡ್ತಾರೆ, ಇಳಿಸ್ಬಿಟ್ಟು ಇದು ಒರಿಜಿನಲ್ ಮೆಟೀರಿಯಲ್ ಇರ್ತಾವಲ್ಲ ಇವೆಲ್ಲ ಇಳಿಸ್ಬಿಟ್ಟು ಇದ್ರ ಜೊತೆ ಬೂದಿ ಮಿಕ್ಸ್ ಮಾಡ್ಕೊಂಡು ತಗೊಂಡೆ ಖಾಲಿ ಮಾಡಿರೋರು ತುಂಬ ಜನ ತಗ್ಲಾಕೊಂಬಿಟ್ಟಾರೆ. ಆವತ್ತಿಂದ ಈ ಸೀಲ್ಗಳು ಸಿಕ್ಕಾಪಟ್ಟೆ. ಕೆಲವು ಕಂಪ್ನಿಯಲ್ಲಿ ಒಂದೆರಡು ಸೀಲ್ ಹಾಕ್ತಾರೆ, ಕೆಲವೊಂದ್ರಲ್ಲಂತೂ ಸಿಕ್ಕಾಪಟ್ಟೆ ಹಾಕ್ತಾರೆ. ಇಲ್ಲಿ ತೋರಿಸ್ತೀನಿ ನೋಡ್ರಿ, ನೋಡಿ ಎಷ್ಟು ಸೀಲ್ ಹಾಕಿದ್ದಾರೆ ನೋಡಿದ್ರ. ಒಂದು ಉಕ್ಕು ಬಿಡ್ದೇ ಸೀಲ್ ಹಾಕೋದು. ಸೀಲ್ ಹಾಕಿ ಫೋಟೋ ಹೊಡೆದು ಆನ್ಲೈನ್ ಮಾಡಬೇಕು ನೋಡಿ. ಇಲ್ಲಿ ನೋಡಿದ್ರ ಇವೆಲ್ಲ ಸೀಲ್ಗಳು. ಇದ್ರಾಗ ಸ್ಕ್ಯಾನರ್ ತೋರಿಸ್ತೀನಿ ತಡ್ರಿ. ನೋಡಿದ್ರ ಸ್ಕ್ಯಾನರು ನೋಡಿ, ಇಲ್ಲಿ ಕ್ಲೀನಾಗಿ ಕಾಣ್ತದೆ ಸ್ಕ್ಯಾನರ್ ನೋಡಿ. ಎಲ್ಲ scanner total full costly material ಕದ್ದು ಮಾರ್ಕೊಂಬಿಟ್ಟು, ಕದ್ದು ಕೆಲವೊಬ್ರು ಮಾರ್ಕೊಂಬಿಟ್ಟು ಏನು ಮಾಡ್ಬಿಡೋರು, ಅದ್ರ ಮೇಲೆ ಬೂದಿ ಹಾಕಿ ಮಿಕ್ಸ್ ಮಾಡ್ಕೊಂಡು, ಮಾಮೂಲಿ ಲೋಕಲ್ ಬೂದಿಗಳು ಬರ್ತಾವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ ಗೊತ್ತಾಗಲ್ಲ ಅಂತೇಳಿ ಮಿಕ್ಸ್ ಮಾಡಿ ಎಲ್ಲ ತಗೊಂಡೋಗಿ ಸುರಿದು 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 ಆಮೇಲೆ ಒಂದು ಸಲ ಚೆಕ್ ಮಾಡಿದಾಗ ಈ ಥರ ಪ್ರಾಬ್ಲಮ್ ಆಗಿ ಅವತ್ತಿಂದ ಸೀಲ್ ಮಾಡಿಬಿಡೋರ್ಲೆಲ್ಲ. ಮುಂಚೆ ಸೀಲ್ ಇರಲಿಲ್ಲ. ಆಮೇಲೆ ಇನ್ನೊಂದು ಏನು ಮಾಡ್ತಾರೆ ಇಲ್ಲಿ, ನಮಗೆ ಇಲ್ಲಿಂದ ಹದಿನೈದು ಅವರ್ ಟೈಮ್ ಕೊಡ್ತಾರೆ. ಹದಿನೈದರಿಂದ ಹದಿನಾರು ಅವರ್ ಟೈಮು. ಗಾಡಿ ಅಷ್ಟೊತ್ತಿಗೆ ರೀಚ್ ಆಗಲೇಬೇಕು. ಅಕಸ್ಮಾತ್ ರೀಚ್ ಆಗಲಿಲ್ಲ ಅಂದರೆ ಅಲ್ಲಿ ಶಾಂಪಲ್ ಚೆಕ್ ಮಾಡ್ತಾರೆ. ಲ್ಯಾಬ್ಗೆ ಹೋಗಿ ರಿಪೋರ್ಟ್ ಬಂದು ಎಲ್ಲ ಓಕೆ ಆಗೋವರೆಗೂ ಗಾಡಿ ಖಾಲಿ ಮಾಡಲ್ಲ. ಲ್ಯಾಬ್ಗೆ ಹೋಗಿ ರಿಪೋರ್ಟ್ ಬಂದು ಎಲ್ಲ ಓಕೆ ಆದರೆ ಗಾಡಿ ಖಾಲಿ ಮಾಡ್ತಾರೆ, ಇಲ್ಲಾಂದರೆ ಮಾಡಲ್ಲ, ಗಾಡಿ ಹಿಡ್ದು ಹಾಕ್ಬಿಡ್ತಾರೆ. ಅದೊಂದು ಸಮಸ್ಯೆ ಈ ಕಂಪ್ನಿಗೆ ಮಾತ್ರ. ಎಮ್ ಎಸ್ ಮೆಟಲ್ಲು ನಾವು ಕುಣಿಗಲಿಂದ ಬುಲೆಟ್ ತುಂಬ್ಕೊಂಡು ಹೋಗ್ತಿದ್ವಲ್ಲ ಆ ಕಂಪ್ನಿದು. ಬನ್ನಿ ಅಲ್ಲೇ ಹಾಕಿ ಸ್ವಾಮಿ. ನೋಡಿ ನಮ್ಮ ಓನರ್ದು ಇನ್ನೊಂದು ಗಾಡಿ ನೋಡ್ರ, ಎಸ್ ಎಮ್ ಪಿ. ಆ ಗಾಡಿ ನಮ್ಮ ಗಾಡಿ ಎರಡು ಒಂದೇ ಥರ ಕಾಣುತ್ತೆ, ಏನು ಚೇಂಜಸ್ ಇಲ್ಲ ಗಾಡಿ ನಂಬರ್ ಬಿಟ್ಟರೆ. ಇದು ನಮ್ಮ ಹಂಬಾರಿ. ಇನ್ನು ಸೀಲ್ ಹಾಕಿ ಆನ್ಲೈನು ಮತ್ತು ನೋಡಿ ಸ್ಕ್ಯಾನರ್ ಇಲ್ಲಿ ಬೇರೆ ಕೊಟ್ಟಿದ್ದಾರೆ ನೋಡಿದ್ರ. ಇದು ಸ್ಕ್ಯಾನರ್, ಇದೇ seal number double one seven zero three five seven ಇಲ್ಲಿಂದ ಸಿಕ್ಸ್ ಹಂಡ್ರೆಡ್ವರೆಗೂ. ಸರಿ ಬನ್ನಿ ನೋಡೋಣ, ನಮ್ಮದೊಂದು ಫೋನ್ ಬರ್ತೈತೆ, ಆಮೇಲೆ ಇದು ಮಾಡೋಣ.